ನಮಸ್ಕಾರ ಎಲ್ರಿಗೂ. ಇವತ್ತು ನಾನು ಇನ್ಸ್ಟೆಂಟಾಗಿ ಈಸಿಯಾಗಿ ಮತ್ತು ಜಸ್ಟ್ 5 ಮಿನಿಟ್ಸಲ್ಲಿ ಗುಲಾಬ್ ಜಾಮೂನ್ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಮೊದಲಿಗೆ ಇಲ್ಲಿ ನಾನು ರೆಡಿ ಮಿಕ್ಸ್ ಗುಲಾಬ್ ಜಾಮೂನ್ ಪೌಡರ್ನ ತಗೊಂಡಿದ್ದೀನಿ ಒಂದು ಬೌಲಿಗೆ. ಇದರಲ್ಲಿ ಮೊದಲನೇ ಇಂಪಾರ್ಟೆಂಟ್ ಸ್ಟೆಪ್ ಏನು ಅಂತ ಅಂದರೆ, ಇದರಲ್ಲಿ ಯಾವುದೇ ರೀತಿ ಗಂಟು ಇಲ್ದಲೇ ಇರೋ ಹಾಗೆ ಕಲಿಸ್ಕೊಳ್ಳೋದು, ಇದನ್ನ ಮಿಕ್ಸ್ ಮಾಡ್ಕೊಳ್ಳೋದು. ಇದರಲ್ಲಿ ಚಿಕ್ಕ ಚಿಕ್ಕ ಗಂಟಿರುತ್ತೆ ಪ್ಯಾಕೆಟಲ್ಲಿ, ಅದನ್ನು ನಾವು ಕ್ಲೀನಾಗಿ ಬಿಡಿಸ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಒಂದು ಸಲ ಇದರಲ್ಲಿ ಯಾವುದೇ ಗಂಟಿಲ್ಲ ಅಂತ ಅಂದಮೇಲೆ ನಾನು ಇದಕ್ಕೆ ಹಾಲನ್ನ ಆ್ಯಡ್ ಮಾಡ್ತಾಯಿದ್ದೀನಿ. ನೋಡ್ತಾ ಇರ್ಬೋದು, ಹಾಲನ್ನ ಕ್ಲೀನಾಗಿ ಆ್ಯಡ್ ಮಾಡಿಬಿಟ್ಟು ಕಲಿಸ್ಕೊತೀನಿ. ಕೆಲವರು ಕಂಪ್ಲೀಟಾಗಿ ಹಾಲನ್ನ ಹಾಕಿ ಕಲಿಸ್ತಾರೆ, ಇನ್ನು ಕೆಲವರು ಬರೀ ನೀರನ್ನ ಹಾಕಿ ಕಲಿಸ್ತಾರೆ. ನಾನಿಲ್ಲಿ ಎರಡೂ ಸರಿ ಪ್ರಮಾಣದಲ್ಲಿ ತಗೊಂಡು ಆ್ಯಡ್ ಮಾಡ್ತಾಯಿದ್ದೀನಿ. ಮೊದಲನೇಗೆ ಹಾಲನ್ನ ಹಾಕಿ ಕಲಿಸ್ದೆ. ಈಗ ನೀರನ್ನ ಹಾಕಿ ಅದೇ ಪ್ರಮಾಣದಲ್ಲಿ ನೀರನ್ನ ಹಾಕಿ ಕೂಡ ಕಲಿಸ್ತಾ ಇದ್ದೀನಿ. ಕಲಿಸ್ಕೊಂಡು ಇದನ್ನ ಚಪಾತಿ ಹಿಟ್ಟನ್ನ ಹೇಗೆ ಕಲಿಸ್ತೀವಲ್ಲ ಆ ರೀತಿ ಕಲಿಸ್ಕೊತೀನಿ. ಆದರೆ ಅಷ್ಟು ತುಂಬ ಹೊತ್ತು ಮಿದಿಯೋಕ್ಕೆ ಹೋಗಲ್ಲ. ನೋಡ್ತಿರ್ಬೋದು, ಸ್ವಲ್ಪ ಜಾಸ್ತಿ ಮಿದಿಯೋಕ್ಕೆ ಹೋಗ್ಬಾರ್ದು. ಇದರಲ್ಲಿ ಸ್ವಲ್ಪ ಮಿದಿದ್ರೆ ಸಾಕು, ಕ್ಲೀನಾಗಿ ಬೇಗನೆ ಮಿಕ್ಸ್ ಆಗುತ್ತೆ ಇದು. ಇಲ್ಲಿ ಕೈಯಲ್ಲಿರೋನ ಬಿಡಿಸ್ಕೋತಿದ್ದೀನಿ ಅಷ್ಟೇ, ನೀವೇ ನೋಡ್ತಿರ್ಬೋದು. ಈ ರೀತಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಕ್ಲೀನಾಗೆ ಮಿಕ್ಸ್ ಆದ ತಕ್ಷಣ ಇದನ್ನು ಸ್ವಲ್ಪ ಹೊತ್ತು ನೆನೆಯೋಕೆ ಬಿಟ್ಬಿಡ್ತೀನಿ. ಒಂದು 10 ಮಿನಿಟ್ಸ್ ರೆಸ್ಟಲ್ಲಿ ಇಟ್ಟಿದ್ರೆ ಸಾಕು. ಆ ಟೈಮಲ್ಲಿ ಸಕ್ಕರೆ ಪಾಕನ ರೆಡಿ ಮಾಡ್ಕೊಳ್ಳೋಣ. ಸಕ್ಕರೆ ಪಾಕದಕ್ಕೆ 1 ಕಪ್ ನೀರಿಗೆ 1 ಕಪ್ ಸಕ್ಕರೆ ತೊಗೊತಾ ಇದ್ದೀನಿ. ಸಮ ಪ್ರಮಾಣದಲ್ಲಿ ತೊಗೋಬೇಕು. ಇಲ್ಲಿ 1 ಕಪ್ ಸಕ್ಕರೆನ ಆ್ಯಡ್ ಮಾಡ್ತಿದ್ದೀನಿ ನೀರಿಗೆ. ಮತ್ತು ಇದು ಕುದಿ ಬರೋ ಟೈಮಲ್ಲಿ ನಾನು ಏಲಕ್ಕಿನೂ ಸಹ ಆ್ಯಡ್ ಮಾಡ್ತೀನಿ. ಏಲಕ್ಕಿ ಅಥವಾ ಏಲಕ್ಕಿ ಪೌಡರ್ ನೋಡ್ತಾ ಇರ್ಬೋದು. ಇಲ್ಲಿ ಕುದಿ ಬರ್ತಾ ಇದೆ. ಇದ್ರ ಕನ್ಸಿಸ್ಟೆನ್ಸಿ ಹೆಂಗೆ ನೋಡ್ಕೋಬೇಕು ಅಂತ ಅಂದರೆ, ಕುದಿ ಬಂದಾಗ ಒಂದು ಸ್ವಲ್ಪ ನೀವು ಅವಾಗ ಚೆಕ್ ಮಾಡ್ಕೋಬೋದು ಕೈಲಿ. ಈ ರೀತಿ ಸ್ಟಿಕ್ಕಿ ಬಂತು ಅಂದರೆ ಅಲ್ಲಿ ಪಾಕ ಆಗಿದೆ ಅಂತ. ಈ ಕಡೆ ಉಂಡೆನೂ ಸಹ ಏನು ಈ ಕಡೆ ಹಿಟ್ಟು ಏನು ನೆನೆಯೋಕ್ಕಿಟ್ಟಿದ್ವಿ, ಇದರಲ್ಲಿ ಉಂಡೆನ ಮಾಡ್ಕೊತಾ ಇದ್ದೀನಿ. ನೋಡ್ತಾ ಇರ್ಬೋದು, ಈ ರೀತಿ ಕೈಗೆ ಸ್ವಲ್ಪ ತುಪ್ಪ ಹಚ್ಕೊಂಡು ನೀಟಾಗಿ ಉಂಡೆ ಮಾಡ್ಕೊಂಡು ಚಿಕ್ಕ ಚಿಕ್ಕ ಉಂಡೆ ಮಾಡಿದ್ರೆ ಆಯಿತು. ಏನಿಲ್ಲ ಅಂದರೂ ಸರಿಸುಮಾರು ಒಂದು 15ರಿಂದ 20 ಉಂಡೆ ಆಗುತ್ತೆ. ಈ ರೀತಿ ಸುಲಭವಾಗೇ ಮಾಡ್ಕೋಬೋದು. ಉಂಡೆನ ಮಾಡಬೇಕಾದ್ರೆ ಹುಷಾರಾಗಿ ಅದರಲ್ಲಿ ಯಾವುದೇ ರೀತಿ ಒಂದು ಬಿರುಕು ಏನು ಇಲ್ಲದೆ ಇರೋ ರೀತಿ ಕ್ಲೀನಾಗಿ ಸುಲಭವಾಗಿ ಮಾಡ್ಕೋಬೋದು. ಈ ರೀತಿ ಬಿರುಕೆಲ್ಲ ಇದ್ದು ಉಂಡೆ ಮಾಡ್ಬೇಕಾದ್ರೆ ಮಾಡಲಿಲ್ಲ ಕ್ಲೀನಾಗೆ ಅಂತ ಅಂದರೆ ಅದನ್ನ ನಾವು ಎಣ್ಣೆಗೆ ಹಾಕಿದಾಗ ಅದು ಅಲ್ಲಿ ಒಡೆದೋಗೋ ಚಾನ್ಸಸ್ ಇರುತ್ತೆ. ಅದಕ್ಕೆ ಕ್ಲೀನಾಗಿ ಇಷ್ಟು ಉಂಡೆನ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಈ ಕಡೆ ಎಣ್ಣೆನ ಕಾಯಕ್ಕಿಟ್ಟಿದ್ದೆ, ಅದು ಆಲ್ರೆಡಿ ಕಾದಿದೆ. ಈಗ ಒಂದೊಂದೇ ಉಂಡೆನ ಎಣ್ಣೆಲಿ ಹಾಕ್ತಾ ಬರ್ತಿದ್ದೀನಿ. ನೀವೇ ನೋಡ್ತಿರ್ಬೋದು, ಎಲ್ಲ ಉಂಡೆಗಳನ್ನು ಎಣ್ಣೆಗೆ ಹಾಕ್ತಾಯಿದ್ದೀನಿ.
ಬೇಗನೆ ಬೆಂದೋಗುತ್ತೆ, ಜಾಸ್ತಿ ಟೈಮ್ ಏನು ತಗೊಳ್ಳೋದಿಲ್ಲ ಎಣ್ಣೆಲ್ಲೂ ಸಹ ಇದು. ನೋಡಿ, ನಾನು ಹಾಕ್ತಾ ಇದ್ದೀನಿ, ಆಗಲೇ ಅಲ್ಲಿ ಆಲ್ರೆಡಿ ಗೋಲ್ಡನ್ ಕಲರಿಗೆ ಟರ್ನ್ ಆಗ್ತಿದೆ ಕೆಲವೊಂದು ಉಂಡೆಗಳು. ಈ ರೀತಿ ಬೇಗನೆ ಬೆಂದೋಗ್ಬಿಡುತ್ತೆ. ತುಂಬ ಡಾರ್ಕಾಗಿ ಅಥವಾ ಕೆಲವೊಂದು ಸಲ ಬ್ಲ್ಯಾಕ್ ಆಗೋಗಿರುತ್ತೆ. ಆ ರೀತಿ ಅಷ್ಟು ಗಂಟೆ ಎಲ್ಲ ಬೇಯಿಸ್ಕೊಳಕ್ಕೆ ಹೋಗಬಾರ್ದು. ಒಂದು ಸ್ವಲ್ಪ ಲೈಟ್ ಬ್ರೌನ್ ಅಥವಾ ಬ್ರೌನ್ ಬಂದ ತಕ್ಷಣ ಅದನ್ನು ತೆಗೆದು ಬಿಡಬೇಕು. ಅದನ್ನ ಕ್ಲೀನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ ಈಗ ಎಲ್ಲ ಸೈಡ್. ನೀವೇ ನೋಡ್ತಿರ್ಬೋದು ಎಷ್ಟು ಬೇಗ ಬೆಂದೋಗ್ತಿದೆ. ಎಣ್ಣೆ ಕಾದಿರುತ್ತಲ್ಲ, ಹಾಕ್ಬಿಟ್ರೆ ಬೇಗ ಬೇಗನೆ ಬೆಂದೋಗುತ್ತೆ ಇದು. ಈ ರೀತಿ ನೋಡಿ, ಈ ಕಲರ್ ಬಂತ ಆಲ್ರೆಡಿ. ಕ್ಲೀನಾಗಿ ಎಲ್ಲ ಬೇಯಿಸ್ಕೊಂಡ್ರೆ ಎಲ್ಲೂ ಬಿರುಕು ಬಿಡಲಿಲ್ಲ. ಕೆಲವರು ಹೇಳಿದ್ದಾರೆ ಎಣ್ಣೆಗೆ ಹಾಕಿದ ತಕ್ಷಣ ಅದು ಒಡೆದೋಗುತ್ತೆ ಅಥವಾ ಪಾಕಕ್ಕೆ ಹಾಕಿದ ಮೇಲೆ ಒಡೆದೋಗುತ್ತೆ ಅಂತ. ಈ ಒಂದು ಸ್ಟೆಪ್ನ ಫಾಲೋ ಮಾಡಿದ್ರೆ ಆ ರೀತಿ ಆಗೋದಿಲ್ಲ. ಏನು ಅಂದರೆ ಎಣ್ಣೆಯಿಂದ ತೆಗೆದ ತಕ್ಷಣ ಪಾಕಕ್ಕೆ ಹಾಕೋಕೆ ಹೋಗಬೇಡಿ. ಎಣ್ಣೆಯಿಂದ ತೆಗೆದ ತಕ್ಷಣ ನಾನಿಲ್ಲಿ ಹೇಗೆ ಪ್ಲೇಟಿಗೆ ಹಾಕ್ಕೊತೀನಿ, ಈ ರೀತಿ ತೆಗೆದಿಟ್ಕೊಬಿಡೋದು ಎಲ್ಲನೂ. ಪಾಕನ ಆ ಕಡೆ ತಣ್ಣಗೆ ಹಾಕಿ ಇಟ್ಟಿದ್ವಲ್ಲ, ಅದು ಒಂದು ಸ್ವಲ್ಪ ಕಂಪ್ಲೀಟಾಗಿ ತಣ್ಣಗಲ್ಲ, ಬೆಚ್ಚಗಾಗಿರೋನ ನೋಡ್ಕೋಬೇಕು. ಬೆಚ್ಚಗಾಗಿರುತ್ತಲ್ಲ ಪಾಕ, ಅದರೊಳಗೆ ಈಗ ಜಾಮೂನ್ನ ಆ್ಯಡ್ ಮಾಡ್ತಾಯಿದ್ದೀನಿ ನೋಡಿ, ಉಂಡೆಗಳನ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಇದೇನು ಅಂದರೆ ಈಗ ಪಾಕನ ಕ್ಲೀನಾಗಿ ಹೀರ್ಕೊಳ್ಳುತ್ತೆ ಅದು. 1-2 ಅವರ್ಸ್ ಬಿಟ್ಬಿಟ್ರೆ ಫುಲ್ ರೆಡಿ ಆಗಿರುತ್ತೆ. ಬೆಚ್ಚಗಿರೋ ಪಾಕಕ್ಕೆ ಈ ಉಂಡೆಗಳನ್ನ ಹಾಕಿದ್ರೆ ಅದು ಕ್ಲೀನಾಗಿ ಸ್ವೀಟ್ನೆಸ್ನೆಲ್ಲ ಹೀರ್ಕೊಂಡು ರೆಡಿ ಆಗುತ್ತೆ. ಮುಚ್ಚೋದಕ್ಕೆ ಹೋಗೋದಿಲ್ಲ ನಾನು, ಹೀಗೆ ಬಿಡ್ತೀನಿ 1-2 ಅವರ್ಸ್. ಇದಾದಮೇಲೆ ತಿನ್ನೋದಕ್ಕೆ ರುಚಿ ರುಚಿಯಾದ ಜಾಮೂನ್ ರೆಡಿಯಾಗಿರುತ್ತೆ. ನೀವು ಎಲ್ಲ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ.